ಆ ಬೆಂಕಿ ಬಾಯಿಗೆ ಹೋಗ್ತಾ ಇದೆ, ಬಾಯಿ ಕಚ್ಚಿದ್ದಾರೆ. ಈಗ ಆ ಬೆಂಕಿಯನ್ನ ದೇಹದ ಮೇಲೆ ಆಡಿಸ್ಕೊಳ್ತಾ ಇದ್ದಾರೆ. ಉರಿಯುತ್ತಿರುವ ಪಂಜು ಚರ್ಮಕ್ಕೆ ನೋಡಿ ಹೆಂಗೆ ತಾಕ್ತಾ ಇದೆ, ದಗದಗ ಉರಿತಾ ಇದೆ. ಅವ್ರಿಗೇನೋ ಸುಟ್ಟೋಗಿದ್ಯಾ? ಹಂಗ್ ಸುಟ್ಟೋಗಿದ್ರೆ ಇಷ್ಟೊತ್ತಿಗೆ ಎರಡು ಕೈ ಉಳ್ಕೊಳ್ತಿರ್ಲೇ ಇಲ್ಲ. ಯಾಕೆ? ಅನೇಕ ವರ್ಷಗಳಿಂದ ಈ ಪವಾಡವನ್ನ ಜನರ ಮುಂದೆ ಮಾಡ್ತಾ ಬಂದಿದ್ದಾರೆ. ನೋಡಿ, ಆ ಬೆಂಕಿ ಸುಡ್ಲಿಲ್ಲ. ಈ ಮಗು ತಲೆ ಮೇಲೆ ಉರಿತಾ ಇದೆ ಬೆಂಕಿ, ಆ ಮಗು ಆರಾಮಾಗಿ ಕುಳಿತಿದ್ದಾನೆ. ಎಷ್ಟು ಖುಷಿಯಾಗಿ ನಗ್ತಾ ಇದೆ ನೋಡಿ. ಎಲ್ಲಪ್ಪ ನಗ್ತಾ ಇದೆಯಲ್ಲ ನೋಡಿ, ಆ ಹುಡುಗ ಹೆಂಗ್ ನಗ್ತಾ ಇದ್ದಾನೆ, ಸುಡ್ತಾ ಇಲ್ಲ. ಏನಿ ಪವಾಡ? ಈ ಪವಾಡದ ಒಳಗುಟ್ಟೇನು ನೋಡಿ, ಆ ಮಗು ಎಷ್ಟು ಚೆನ್ನಾಗಿ ಕುಳಿತಿದ್ದಾನೆ. ಮಕ್ಕಳೇ ನೀವೆಲ್ಲ ನೋಡಿ ನೋಡ್ತಾ ಇರ್ಬೇಕು. ಹಾ, ಈಗ ನೋಡಿ ಅವ್ರ ತಲೆ ಮೇಲೆ ಇಟ್ಕೋತಾ ಇದ್ದಾರೆ. ಯಾರಿಗೂ ಸುಡೋದಿಲ್ಲ ಮಕ್ಕಳೇ, ಬೆಂಕಿ ಯಾವಾಗೂ ಸುಡೋದಿಲ್ಲ. ಅವರು ದೇಹದ ಮೇಲೆ ಬೆಂಕಿ ಆಡಿಸ್ಕೊಂಡ್ರಲ್ಲ, ಚಲಿಸುವ ಬೆಂಕಿ ಸುಡೋದಿಲ್ಲ. Moving fire cannot burn the skin. ಏನಾದ್ರೂ ಎರಡು ಸೆಕೆಂಡು ಮೂರು ಸೆಕೆಂಡು ನಿಂತ್ಕೊಬಿಟ್ರೆ ಬೆಂಕಿ ಸುಡುತ್ತೆ. ಆದ್ರೆ ನೋಡಿ, ಕರವಸ್ತ್ರಕ್ಕೆ ನೀರದ್ದಿರ್ತಾರೆ, ನೀರದ್ದಿದ್ದಂಥ ಬಟ್ಟೆಯನ್ನ ತಲೆ ಮೇಲೆ ಇಟ್ಟಿರ್ತಾರೆ. ನೀರು ಆವಿಯಾಗೋದಕ್ಕೆ ಬೆಂಕಿ ಬಳಸ್ಕೊಳ್ತಾ ಇರುತ್ತೆ ಶಾಖವನ್ನ, ಆಗ ಬೆಂಕಿ ಸುಡೋದಿಲ್ಲ. ಇದು ವೈಜ್ಞಾನಿಕ ಸತ್ಯ. ತಾವೆಲ್ಲ ಈ ಸತ್ಯವನ್ನ ಅರ್ಥ ಮಾಡ್ಕೊಂಡ್ರೆ ಪವಾಡ ನಿಜವಾಗ್ಲೂ ಸುಳ್ಳು ಅನ್ನೋದು ಗೊತ್ತಾಗುತ್ತೆ. ದೇವಾಂಶ ಸಂಭೂತರು, ಪವಾಡ ಪುರುಷರು ಆ ಮೊಳೆ ಮೇಲೆ ನಿಂತಿರೋದು, ಮಲಗಿರೋದು ಎಲ್ಲ ನೋಡಿರ್ತೀರಾ. ಅಬ್ಬಬ್ಬ ಅಂತ ಹೇಳಿ ಜೇಬಲ್ ದುಡ್ಡಿ ತೆಗೆದಾಕ್ಬಿಟ್ಟು ಹೊರಟೋಗ್ತೀರಾ. ಅಯ್ಯೋ ಯಾರು ಮಾಡಕ್ ಹೋಗೋದಿಲ್ಲಪ್ಪ ಇವನು, ಇವನು ಎಲ್ಲಿಂದ ಬಂದಿದ್ದಾನೆ, ಆಕಾಶದಿಂದ ಏನೋ ಬಿದ್ದೋಗಿರ್ಬೇಕು ಅಂತ. ಯಾರು ಆಕಾಶದಿಂದ ಬಿದ್ದೋಗಿದ್ದಿಲ್ಲ, ಅಮ್ಮ ಅಪ್ಪಂದ ಏನೋ ಚುಚ್ಚುತ್ತ ಕೇಳಿ ನೀವು. ಇಲ್ಲಿ ಕರ ಕುಳಿತು ಏನಾಗಿದೆ, ಕುತ್ಕೋಪ್ಪ ಕುಳಿತುಕೋ, ಕೂರು, ಏನಾಗಿದೆ ಕೂರು ಕೂರು, ಏನಾಗೋದಿಲ್ಲ. ಅವ್ರ ಭಯ ಇರುತ್ತೆ, ಮಕ್ಕಳಿಗೆ ಭಯ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ, ಭಯ ಇರುತ್ತೆ ಅಷ್ಟೇ. ಅವ್ರು ಕೂತ್ಕೋತಾನೆ, ಕೂತ್ಕೋ ಏನಾಗೋದಿಲ್ಲ, ಕೂತ್ಕೋ. ಭಯ ಭಯ ಅಷ್ಟೇನೆ, ಏನಾಗೋದಿಲ್ಲ. ಭಯ ಹೋದ್ರೆ ಎಲ್ಲ ಮಾಡ್ಬೋದು. ಯಾರು ದಯ ನೋಡಿ ನಗ್ತಾ ಇದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ. ಹಾ ನೋಡಿ ಇಲ್ಲಿ ಸರಿ ಇದಾರಲ್ಲ, ಇವ್ರ ಮಗನೇ ಕೂರ್ಸಿದ್ದಾರೆ. ಯಾರು ಬಂದ್ಬೇಕಾದ್ರೆ ಕೂತ್ಕೋಬಹುದು, ಪರೀಕ್ಷೆ ಮಾಡ್ಬೋದು, ಏನು ಆಗೋದಿಲ್ಲ, ಖಂಡಿತ ಏನೂ ಆಗೋದಿಲ್ಲ. ಅವ್ರಪ್ಪ ಬಿಡ್ತಿದ್ರಾ ಚುಚ್ಚಿದ್ರೆ? ಬಿಡ್ತಿರ್ಲಿಲ್ಲ. ಅವ್ರ ಮಗನ ಇಲ್ಲಿ ಕಳಿಸ್ತಿರ್ಲ ಇಲ್ಲ ಚುಚ್ಚಿದ್ರೆ? ಏನು ಚುಚ್ಚಿಲ್ಲ. ನೋಡಿ ಯಾರು ದೊಡ್ಡವ್ರು ಕೂತ್ಕೊಳ್ಳಿ ಸರ್, ನೀವೇ ಕೂತ್ಕೊಳ್ಳಿ ಸರ್. ಹಾ ಕೂತ್ಕೊಳ್ಳಿ ಸರ್, ಆರಾಮಾಗಿ ಕೂತ್ಕೊಳ್ಳಿ. ನೋಡೆಲ್ಲ ಕುಶನ್ ಮೇಲೆ ಕೂತ್ಕೊಂಡಂಗೆ ಆಗ್ತಾ ಇದೆಯಲ್ಲ, ಸೋಫಾ ಸೆಟ್ ಮೇಲೆ ಕೂತ್ಕೊಂಡಂಗೆ ಆಗ್ತಾ ಇದೆ. ಕೂತ್ಕೊಳ್ಳಿ ಸರ್ ಅವ್ರ ಮೇಲೆ ನೀವು. ಹಿಂಗ್ ಅದು ಮುದ್ರು ಏನೂ ಆಗೋದಿಲ್ಲ ನೋಡಿ ಅವ್ರನ್ನ. ಯಾಕೆ ಅಂದ್ರೆ ಒಂದು ಮೊಳೆ ಕ್ಲಾಪ್ಸ್ ಹೊಡೀರಿ ನೋಡಿ ಹೆಂಗ್ ಕೂತಿದ್ದಾರೆ ಸರ್. ಯಾರೇ ಬಂದು ಕುಳ್ತ್ಕೊಂಡ್ರು ಏನೂ ಆಗೋದಿಲ್ಲ, ಅದ್ರ ಮೇಲೆ ನಿಂತ್ಕೊಂಡ್ರೆ ಏನೂ ಆಗೋದಿಲ್ಲ, ಮಲಕೊಂಡ್ರು ಏನೂ ಆಗೋದಿಲ್ಲ. ನೀವು ಬಂದು ಚೆಕ್ ಮಾಡ್ಬೋದು ಬೇಕಾದ್ರೆ. ಕೂತ್ಕೊಳ್ಳಮ್ಮ ಈಗ, ಕೂತ್ಕೋ, ಏನಾಗೋದಿಲ್ಲ. ಹಾ ನೋಡಿ ಇಲ್ಲಿ ಮೊಳೆ ಹೊಡೆದಿರ್ತಕ್ಕಂಥ ಅಲ್ಲಿಗೆ ಅದ್ರ ಮೇಲೆ ಈಗ ಮಲಗಿಸ್ತಾ ಇದ್ದಾರೆ. ಮೊಳೆ ಹೊಡೆದಿರ್ತಾರೆ, ಚೂಪಾದ ಮೊಳೆಗಳು ಶಾರ್ಪ್ ಆಗಿರುತ್ತೆ. ಆ ಮೊಳೆ ಏನಾದ್ರೂ ಒಂದು ನಿಮಗೆ ದೇಹಕ್ಕೆ ತಾಕಿದ್ರೆ ದೇಹದ ಒಳಗಡೆ ಹೊಟ್ಟೋಗುತ್ತೆ. ಅಂತ ಮೊಳೆಯ ಮೇಲೆ ಅವಳು ನಡೀತಾ ಇದ್ದಾಳೆ. ನೀವೆಲ್ಲ ನೋಡಿರ್ತೀರ, ರಸ್ತೆ ಪಕ್ಕದಲ್ಲೆಲ್ಲ ನಿಂತ್ಕೊಳ್ಳೋದು ನೋಡಿರ್ತೀರಲ್ಲ ನೋಡಿ. ಈಗ ಇವ್ನು ನಡೀತಾನೆ, ನಡಿ ಏನಾಗೋದಿಲ್ಲ ನೋಡಿ. ಮೊಳೆಯ ಮೇಲೆ ನಿಂತಿದ್ದಾರೆ. ಮಕ್ಕಳಂದ್ರೆ ಏನಪ್ಪ, ದೊಡ್ಡವ್ರು ಬೇಕಾದ್ರೂ ನಿಂತ್ಕೋಬಹುದು ಅದ್ರ ಮೇಲೆ. ಏನು ನೋಡಿ ಎಷ್ಟು ಜನ ಮಕ್ಕಳು ನಡೀತಾ ಇದ್ದಾರೆ. ಮಕ್ಕಳಿಗೆ ಈ ವೈಜ್ಞಾನಿಕ ಹಿನ್ನೆಲೆ ತಿಳಿಬೇಕು, ಯಾಕೆ ಚುಚ್ಚೋದಿಲ್ಲ.
ನೋಡಿ, ಒಂದು ಮೊಳೆ ಏನಾದ್ರೂ ದೇಹಕ್ಕೆ ಬಂದ್ರೆ ಹೊಟ್ಟೋಗುತ್ತೆ. ದೇಹದ ತೂಕ ಎಲ್ಲ ಮೊಳೆಗಳ ಮೇಲೆ ಸಮನಾಗಿ ಹಂಚೋಗೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಈ ಮೊಳೆ ಕೂಡ ಅದೇ ರೀತಿ ತಿಳ್ಕೊಳ್ಳಿ, ಮೊಳೆ ಎಲ್ಲ ದೇಹದ ತೂಕ ಎಲ್ಲ ಮೊಳೆಗಳ ಮೇಲೆ ಹಂಚೋಗೋದ್ರಿಂದ ಏನೂ ಆಗೋದಿಲ್ಲ. ಅಲ್ಲಿ ಮೊಳೆ ಕೂಡ ಹೊಡ್ದು ನೋಡಿ, ಅವ್ರ ಮೇಲೆ ಮಲಗಿಸ್ತಾ ಇದ್ದಾರೆ ಈಗ ಒಬ್ಬ ವ್ಯಕ್ತಿಯನ್ನ. ಮಲ್ಕೋಪ, ಏನೂ ಆಗೋದಿಲ್ಲ, ಮಲ್ಕೋ, ವೆರಿ ಗುಡ್. ನೋಡಿ ನೋಡಿ ಮಲಗಿದ್ದಾನೆ. ಈಗ ಅವನ ಮೇಲೆ ಒಬ್ಬ ನಿಲ್ಲಿಸ್ತೀವಿ, ಏನೂ ಆಗೋದಿಲ್ಲ. ನೋಡಿ ಮಲಗಿದ್ದಾನೆ. ಈಗ ಆ ವ್ಯಕ್ತಿಯ ಮೇಲೆ ಒಬ್ಬ ನಿಂತ್ಕೊಳ್ತಾನೆ, ಅದ್ರ ಮೇಲೆ ಭಾರ ಬೀಳ್ಬೇಕಲ್ಲ. ನೋಡಿ ಏನೂ ಆಗೋದಿಲ್ಲ. ನೋಡಿ ಈ ಮೊಳೆಯನ್ನು ನೋಡಿ ಯಾರಾದ್ರೂ ಬಂದು ಚೆಕ್ ಮಾಡಿ, ತುಂಬಾ ಶಾರ್ಪ್ ಆಗಿದೆ. ಒಂದು ಮೊಳೆ ಹಿಂಗಂದ್ರೆ ಕೈ ಹೊಟ್ಟೋಗುತ್ತೆ.
ಮೇಡಮ್ ಸ್ವಲ್ಪ ಹಿಂದೆ ಬರ್ರಿ.
ಅಂತ ಮೊಳೆಯ ಮೇಲೆ ಒಬ್ಬ ಮಲಗಿದ್ದಾನೆ, ಒಬ್ಬ ಬಾಲಕ. ಇನ್ನೊಬ್ಬ ಬಾಲಕನನ್ನ ಅವನ ಮೇಲೆ ಮಲಗಿಸ್ತಾ ಇದ್ದಾರೆ. ನೋಡಿ, ನೋಡ್ಬೋದು, ಕಣ್ಣಾರೆ ಮಾಡಿ ನೋಡ್ತಾ ಇರ್ತಕ್ಕಂಥ ನೀವು. ವಿಜ್ಞಾನ ಹೇಳುತ್ತೆ,
हाँ ले ले भाई उधर भी ले।
ಎಷ್ಟು ಭಾರ ಬಿದ್ರೂ ಮೊಳೆ ದೇಹದ ಒಳಗಡೆ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ? ಅದು ವಿಜ್ಞಾನ ಹೇಳುತ್ತೆ, ಸತ್ಯವನ್ನ ಹೇಳುತ್ತೆ ವಿಜ್ಞಾನ. ಕುಳಿತುಕೋಪ, ಏನಾಗೋದಿಲ್ಲ, ಕುಳಿತುಕೋ, ಆರಾಮ ಕುಳಿತುಕೋ, ಚೇರ್ ಮೇಲೆ ಕುಳಿತಾನ ಕುಳಿತುಕೋ ಆರಾಮಾಗಿ. ನೋಡಿ ಹೆಂಗ್ ಕುಳಿತಿದ್ದಾನೆ ನೋಡಿ. ಎಷ್ಟು ತೂಕ, ದೇಹದ ಮೇಲಿನ ತೂಕ ಮೊಳೆಯ ಮೇಲೆ ಬೀಳ್ತಾ ಇರ್ಬೋದು. ಈಗ ನೋಡಿ ನೋಡಿ ಈಗ ಇವನ್ ತಲೆಯ ಮೇಲೆ ಕರ್ಪೂರ ಹಚ್ತಾ ಇದ್ದಾರೆ, ಕರ್ಪೂರ ಉರಿತಾ ಇದೆ, ಕರ್ಪೂರ ತಲೆಯ ಮೇಲೆ ಉರಿತಾ ಇದೆ. ನೋಡಿ, ಚಪ್ಪಾಳೆ ಹೊಡೀರಿ, ಅವನು ಎಷ್ಟು ಖುಷಿಯಾಗಿದ್ದಾನೆ. ಕರ್ಪೂರ ಕ್ಯಾಂಪರ್ ಒಂದು ಉತ್ಪತನವಾಗುವ ವಸ್ತು, ಮೇಲೆ ಉರಿತಾ ಇರುತ್ತೆ, ಕೆಳಗಡೆ ಬೆಂಕಿ ಹೋಗಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ. ಆ ಇಂಥ ಪವಾಡವನ್ನ ಮಾಡ್ತಕ್ಕಂಥವ್ರು ನಂಬೇಡಿ, ದಯಮಾಡಿ ತಮ್ಮ ನಂಬೇಡಿ. ಇದೆಲ್ಲ ವಿಜ್ಞಾನ ಸತ್ಯವನ್ನ ಹೇಳ್ತಾ ಇದೆ. ಕರ್ಪೂರ ಕೆಳಗಡೆ ನೀರ್ ಹದ್ದಿರ್ತಾರೆ, ಆ ಬೆಂಕಿ ಕೆಳಗಡೆ ಹೋಗೋದಿಲ್ಲ, ಮೇಲ್ಗಡೆ ಮಾತ್ರ ಉರಿತಾ ಇರುತ್ತೆ. ಕರ್ಪೂರ ಉತ್ಪತನವಾಗುವ ವಸ್ತು. ಮೊಳೆ ಎಲ್ಲ ಸಮನಾಗಿ ದೇಹದ ತೂಕ ಹಂಚೋಗೋದ್ರಿಂದ ಮೊಳೆಗಳು ದೇಹದ ಒಳಗಡೆ ಹೋಗೋದಿಲ್ಲ. ಒಂದು ಮೊಳೆ ಮೇಲೆ ನಿಲ್ಸಿದವರನ್ನ ಅದು ಯಾರನ್ನ ಮೊಳೆಗಳು ಹೋಗೋದಿಲ್ಲ. ಕತ್ತಿ ಕೂಡ ಅಷ್ಟೇ, ನೀವು ಐದು ಏಳೆಂಟು ಕತ್ತಿಗಳನ್ನ ಅರ್ಥವಾಗಿರೋದನ್ನ ಒಂದ್ರ ಪಕ್ಕದಲ್ಲಿ ಒಂದಿಟ್ಟು ಅದ್ರ ಮೇಲೆ ಮಲ್ಕೊಂಡ್ರು ನಿಮ್ಗೆ ಕುಯ್ಯೋದಿಲ್ಲ ಅದು. ನೋಡಿ ಕೂತ್ಕೋತಾ ಇದ್ದಾನೆ, ಕುಣಿತಾ ಇದ್ದಾನೆ, ಕುಣಿಸಿ ಸರ್ ಅವನ್ನ ಅದ್ರ ಮೇಲೆ, ಅದ್ರ ಮೇಲೆ ಡ್ಯಾನ್ಸ್ ಮಾಡ್ಬೋದು ನೀವು, ಕುಣಿಬಹುದು, ಏನೂ ಆಗೋದಿಲ್ಲ. ನೀವು ಬಂದು ಬೇಕಾದ್ರೆ ಅದ್ರ ಮೊಳೆ ನೋಡ್ಬೋದು, ಚೆಕ್ ಮಾಡ್ಬೋದು ಎಷ್ಟು ಶಾರ್ಪ್ ಆಗಿದೆ. ಹಾ ಕುಳಿತುಕೋ ಕುಳಿತುಕೋ, ಮೇಲಿಂದ ಕುಣಿ, ಅದ್ರ ಮೇಲೆ ಏನೂ ಆಗೋದಿಲ್ಲ. ನೋಡಿ, ಇಂಥ ಮಕ್ಕಳು ಕಲಿತಾ ಇದಾರಲ್ಲ, ಬಲಿತಾ ಇದಾರಲ್ಲ, ಇವರಿಗೆ ವಿಜ್ಞಾನ ಅರ್ಥ ಆಗ್ಬೇಕು. ಇವರು ಒಬ್ಬ ಕಲ್ತ್ರೆ ನೂರು ಜನಕ್ಕೆ, ಸಾವಿರ ಜನಕ್ಕೆ, ಹತ್ತು ಸಾವಿರ ಜನಕ್ಕೆ ವಿಜ್ಞಾನ ಹೋಗುತ್ತೆ. ಹಾಗಾಗಿ ದೊಡ್ಡವ್ರು ಮಾಡೋದಿಲ್ಲ ನೋಡಿ, ಎದುರ್ಕೊಳ್ತಾರೆ, ಮಕ್ಕಳು ಮಾಡ್ತಾರೆ ಆರಾಮಾಗಿ. ಹಾ ಹಾ ನೋಡಿ, ಕಣ್ ಕಿವಿಯಿಂದ ಕೇಳಬೇಕು, ಕಣ್ಣಿಂದ ನೋಡ್ಬೇಕು. ಯಾವಾಗ್ಲೇ ಆಗ್ಲೇ ಹೇಳಿದೆ, ಪಂಚೇಂದ್ರಿಯಗಳು ಜ್ಞಾನದ ಹೆಬ್ಬಾಗಿಲು. Sensory organs are the gateway. ಯಾಕೆಂದ್ರೆ ಒಬ್ಬ ಹೆಣ್ಣು ಮಗು ಇದನ್ನ ತಿಳ್ಕೊಂಡ್ರೆ ಒಂದು ವಿಶ್ವವಿದ್ಯಾಲಯಕ್ಕೆ ಪಾಠ ಮಾಡ್ದಂಗೆ ಆಗುತ್ತೆ. ಹೌದು, ಖಂಡಿತ. ಯಾಕೆಂದ್ರೆ ಒಬ್ಬ ಹೆಣ್ಮಗಳು ಕಲ್ತ್ಕೋಬೇಕು. ಹೆಣ್ಮಕ್ಳು ಇವತ್ತು ಹೆಚ್ಚು ಮೌಢ್ಯದಲ್ಲಿ ಸಿಲುಕ್ತಾ ಇರೋರು ಅಂತ ಗೊತ್ತಾಗ್ತಾ ಇದೆ ನಮಗೆ. ಅಂತ ಮಕ್ಕಳು, ಹೆಣ್ಮಕ್ಳು ಕುತ್ಕೊಳ್ಳಿ. ಹಾ, ಹಾಗೆ ಗುಡ್. ನೋಡಿ ಎಷ್ಟು ಜನ ಚಪ್ಪಾಳೆ ಹೊಡೀರಿ. ದೊಡ್ಡವ್ರು ಕೂತ್ಕೊಂಡು ಎದುರ್ಕೋತಾ ಇರ್ಬೇಕಾದ್ರೆ ಅಯ್ಯೋ ಚುಚ್ಬಿಡುತ್ತಲ್ಲ ಅಂತೇಳಿ. ಆದ್ರಿಂದ ಇವರ ಮನಸ್ಸಿನಿಂದ ಆ ಮೌಢ್ಯತೆಯನ್ನ ಹೊರದೂಡ್ಬೇಕಾದ್ರೆ ನಾವು ವಿಜ್ಞಾನ. ಏನಮ್ಮ ಹೆಸರು, ನಿನ್ನ ಅನುಭವ ಹೇಳಮ್ಮ.
ಚೇತನ ಏರೆಡ್ಡಿ. ಏನು ನೋವು ಆಗ್ತಿಲ್ಲ.
ಏನೋ ನೋವಾಗ್ತಾ ಇಲ್ಲ,
ಕೃಪಾ, ಏನು ನೋವು ಆಗ್ತಿಲ್ಲ.
ಆಗ್ತಾ ಇಲ್ಲ. ಬಾ ಮುಂದೆ ಬಾ, ಮುಂದೆ ಬಾ.
ಪೂಜಾ, ಏನು ನೋವಾಗ್ತಿಲ್ಲ.
ನೋಡಿ, ಏನೋ ನೋವಾಗ್ತಾ ಇಲ್ಲ ಅಂತ ನಾವೇನು ಮ್ಯಾಜಿಕ್ ಮಾಡಿಲ್ಲ, ಪವಾಡ ಮಾಡಿಲ್ಲ. ಆಮೇಲೆ ತಿಳ್ಕೊಬಿಟ್ಟಿರ ಇವತ್ತು ಇವತ್ತು ವೈಕುಂಠ ಏಕಾದಶಿ, ಅದಕ್ಕೆ ಏನೂ ಆಗ್ತಾ ಇಲ್ಲ ಅಂತ ಅನ್ಕೊಬಿಟ್ಟಿರಾ. ಹಾ, ಅದು ಮುಖ್ಯ, ಅದೆಲ್ಲ ಮುಖ್ಯ, ವಿಜ್ಞಾನ ಮುಖ್ಯ. ನೋಡಿ, ಅವ್ನು ನಡೀತಾ ಇದ್ದಾನೆ ಅದ್ರ ಮೇಲೆ. ಅನುಭವ ಆಗ್ಬೇಕು. ಯಾರು ಅನುಭವದಿಂದ ಕಲಿತಾರೋ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ, ಸತ್ಯ ಗೊತ್ತಾಗುತ್ತೆ. ವಿಜ್ಞಾನದ ಸತ್ಯತಾರೆ. ಗಾಜು ನೋಡಿ ಎಷ್ಟು ದಪ್ಪ ಗಾಜಿದೆ, ಗಾಜು ಇದೆ. ಗಾಜಿನ ಮೇಲೆ ನೀವೆಲ್ಲ ನೋಡಿರ್ಬೋದು, ಗಾಜಿನ ಮೇಲೆ ಡ್ಯಾನ್ಸ್ ಮಾಡೋದು, ಗಾಜನ್ನ ತಿನ್ನೋದು, ಗಾಜಿನ ಮೇಲೆ ನೋಡಿ ಅಂತ ಗಾಜಿನ ಮೇಲೆ ಈಗ ಡ್ಯಾನ್ಸ್ ಮಾಡ್ತಾರೆ, ಕೂತ್ಕೋತಾರೆ. ನೋಡಿ ಗಾಜಿನ ಮೇಲೆ ನಡೀತಾ ಇದ್ದಾರೆ ಮಕ್ಕಳು, ಬರಿಗಾಲಲ್ಲಿ ನಡೀತಾ ಇದ್ದಾರೆ. ಹಾ, ಕುಣಿ ಕುಣಿಯಮ್ಮ, ಏನಾಗಲ್ಲ ಕುಣಿ. ಹಾ, ವೆರಿ ಗುಡ್. ನೋಡಿ ಗಾಜಿನ ಮೇಲೆ, ಗಾಜೆಲ್ಲ ಭಯ ಆಗುತ್ತೆ ನಿಮ್ಗೆ ನೋಡಿದ್ರೆ. ಯಾಕೆ ಏನು ಆಗೋದಿಲ್ಲ? ಒಬ್ಬರಿಗಾದ್ರೆ ಎಲ್ರೂ ಆಗ್ಲೇಬೇಕಲ್ಲ, ಎಲ್ಲರ ಚರ್ಮನೂ ಒಂದೇನೆ. ಯಾರ ಮನುಷ್ಯ ಇದ್ದಾನೋ ಅವನ ಮನುಷ್ಯನ ನೋಡಿ ರಕ್ತ ಬಂದಿದೆ. ಬಾಮ ಈ ಕಡೆ, ಯಾರು ಗಾಜಿನ ಮೇಲೆ ಕುಣಿದವ್ರು ಈ ಕಡೆ ಬಾ, ಈ ಕಡೆ ಬಾ, ಕುಣಿದ್ ಬಾ ಈ ಕಡೆಗೆ. ಜಂಪ್ ಮಾಡಾಗ ವೆರಿ ಗುಡ್, ವೆರಿ ನೋಡಿ ಹೆಂಗ್ ಜಂಪ್ ಮಾಡ್ತಾ, ಗಾಜು ಗಾಜಿನ ಮೇಲೆ ಜಂಪ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇದ್ದೀರಲ್ಲ. ಬಾ ಈ ಕಡೆ ಮಗು, ಬಾ ಈ ಕಡೆ ಬಾ. ಏನ್ ನಿನ್ನ ಹೆಸರು?
ಏರೆಡ್ಡಿ.
ಚೇತನ.
ಏರೆಡ್ಡಿ.
ನೀನ್ ಏನಾಯ್ತು ಅಂತ ಹೇಳು, ಅನುಭವ, ನಿನ್ ಎಕ್ಸ್ಪೀರಿಯನ್ಸ್ ಹೇಳು, ಮಾತಾಡು.
ಏನಿಲ್ಲ, ನಾರ್ಮಲ್ ಆಗಿ ಕುಣ್ದಂಗಾಯ್ತು ಅಷ್ಟೇ.
ನೆಲದ ಮೇಲೆ ಕುಣ್ದಂಗೆ ಆಗುತ್ತಲ್ಲ.
ಹಲೋ.
ಹಾ, ಅದೇ ನೋಡಿ, ಇವ್ಳು ಕುಣಿತಾ ಇದ್ದಾಳಲ್ಲ, ಏನು ಅನಿಸ್ತಿಲ್ಲ ನಿಮ್ಗೆ? ಯಾರಾದ್ರೂ ಮುತ್ಯನೋ ದೈವಾಂಶ ಸಂಭೂತನೋ ಪವಾಡ ಪುರುಷನೋ ಕುಣಿದ್ರೆ ನಿಮ್ ಕಣ್ಣು ಬಾಯೆಲ್ಲ ಬಿಟ್ಕೊ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಬಾಯೊಳಗಡೆ ನಾಲ್ಕು ಸೊಳ್ಳೆ ನಾಲ್ಕು ನೊಣ ಹೋದ್ರು ಬಾಯಿ ಮುಚ್ಚೋದಿಲ್ಲ ನೀವು, ಹೌದಲ್ಲ? ಇಲ್ಲಿ ಮಗು ಕುಣಿತಾ ಇದೆ, ಏನಿಲ್ಲ, ನಾರ್ಮಲ್ ಆಗಿ ಈಗ ಬಂದಿದ್ದಾಳೆ ಇವಳು, ಎಲ್ಲೂ ಹೋಗ್ ಬರ್ಲಿಲ್ಲ, ಕೊಳ್ಳೆಗಾಲಕ್ಕೂ ಹೋಗ್ ಬರ್ಲಿಲ್ಲ, ಎಲ್ಲೂ ಹೋಗ್ ಬರ್ಲಿಲ್ಲ. ನೋಡಿ ಆ ಮಗು ನೋಡಿ, ಹಾ ನೋಡಿ ಎಷ್ಟು ಚೆನ್ನಾಗಿ ಕುಣಿತಾ ಇದೆ ನೋಡಿ ಅವನು. ಬಾಪ ಈ ಕಡೆ ಬಾ ಮಗು, ಮಗು ಬಾ ಈ ಕಡೆ. ಏನ್ ನಿನ್ ನಿನ್ನ ಅನುಭವ ಹೇಳು ನೋಡು, ಮಾತಾಡು, ಏನ್ ಅನ್ನಿಸ್ತು ನಿನಗೆ?
ಏನಾಗಿಲ್ಲ, ಆರಾಮ್.
ಆ ಇಂಥದ್ದೆಲ್ಲ ನೋಡಿದ್ರೆ ಏನ್ ಮಾಡ್ತೀಯ ಮುಂದೆ ನೀನು? ಎಲ್ಲಾದ್ರೂ ನೋಡ್ತೀಯಾ ಈ ರೀತಿ ಯಾರಾದ್ರೂ ಮಾಡ್ತಾ ಇದ್ರೆ ಏನ್ ಮಾಡ್ತೀಯಾ?
ಅವರು ಸೈನ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ ಇದು ಮಾಡಕ.
ಎಸ್ ನೋಡಿ, ವಿಜ್ಞಾನ ಗೊತ್ತಿಲ್ದಿರೋರು ವಿಜ್ಞಾನ ಯೂಸ್ ಮಾಡ್ತಾರೆ, ವಿಜ್ಞಾನ ಕೊಲ್ತಿರೋ ಕಲ್ತಿರೋರು ಅವ್ರು ಹೇಳ್ದಂಗೆ ಕೇಳ್ತಾ ಇರ್ತಾರೆ.
ಹೇಳ್ತೇನೆ ನೋಡಿ, ಗಾಜು ಅನ್ನೋದು ಒಂದು ಮಿಶ್ರಣ, ಇದು ಕ್ಯಾಲ್ಸಿಯಂ. ಇದರಿಂದ ಏನ್ ತಯಾರು ಮಾಡೋಕ್ ಬಳಸಿರ್ತಾರೆ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ವಿಜ್ಞಾನ ಗೊತ್ತಿರೋರಿಗೆ, ಮರಳು ತಯಾರು ಮಾಡಿರ್ತಾರೆ. ಮರಳು, ಸಿಲಿಕಾನ್ ಡೈಆಕ್ಸೈಡ್ ಮರಳು, ಆ ಮರಳನ್ನು ಉಪಯೋಗಿಸಿ ತಯಾರು ಮಾಡ್ತಿರ್ತಾರೆ. ಇದು ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಕಾರ್ಬೊನೇಟ್ಗಳ ಮಿಶ್ರಣ. ಕ್ಯಾಲ್ಸಿಯಂ ಸಿಲಿಕೇಟ್, ಸುಣ್ಕಲ್ಲು ಮತ್ತು ಮರಳನ್ನ ನೀವು ಅತ್ಯಂತ ಹೆಚ್ಚಿನ ಉಷ್ಣತೆಗೆ ಕಾಯಿಸಿದ್ರೆ ಇದು ದ್ರವರೂಪ ಆಗುತ್ತೆ, ಆಗ ಗಾಜು ಬಂದಿರುತ್ತೆ. ಇದೊಂದು ಮಿಶ್ರಣ. ಇದನ್ನ ಬೇಕಾದ್ರೆ ಅಲ್ಲಲ್ಲಿ ಅಗದು ಹೊಟ್ಟೆಗೆ ನುಂಗಿದ್ರು ಏನೂ ಆಗೋದಿಲ್ಲ. ಆ ಗಾಜನ್ನು ತಿಂತಕ್ಕಂಥ ಪವಾಡನ್ನು ನೋಡಿರ್ತೀರ ನೀವು. ನೋಡಿ, ಈಗ ಸರ್ ಬಂದಿದ್ದಾರೆ, ಅವರ ತಲೆಯ ಮೇಲೆ ಕಾಯಿ ಇದೆ, ಕಾಯಿಯನ್ನ ಕತ್ತಿಯಿಂದ ಕತ್ತರಿಸ್ತಾ ಇದ್ದಾರೆ. ತೆಂಗಿನಕಾಯಿಯನ್ನ ನೀವು ನೋಡ್ಬೋದು, ತೆಂಗಿನಕಾಯಿ ಹೊಡೆಯೋದು ಕಲ್ ಮೇಲೆ, ಆದ್ರೆ ಇಲ್ಲಿ ನೋಡಿ ಆ ಕಾಯನ್ನ ತಲೆ ಮೇಲೆ ಇಟ್ಟು ಕತ್ತಿಯಿಂದ ಕತ್ತರಿಸ್ತಾ ಇದ್ದಾರೆ. ನೋಡಿ, ಅವ್ರಿಗೇನಾಗ್ಲಿಲ್ಲ ಸರ್. ಏನಾರು ಆಯ್ತಾ ಸರ್? ನಿಮ್ ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಸರ್, ಏನೂ ಇಲ್ಲ, ಇದರ ಹಿಂದೆ ಒಂದು ವೈಜ್ಞಾನಿಕವಾಗಿರುವಂಥ ಸತ್ಯ ಅಡಗಿರುತ್ತೆ. ಇದನ್ನ ಜನರಿಗೆ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಡಾಕ್ಟರ್ ಹುಲಕಲ್ ನಟರಾಜ್ ಸರ್ ಅವರಿಂದ.
ನೋಡಿ, ಕತ್ತಿಯಿಂದ ಕತ್ತರಿಸ್ತಾ ಇದ್ದಾರೆ, ಬರ್ ತೆಂಗಿನಕಾಯಿ ಹೊಡಿತಾ ಇದ್ದಾರೆ ನೋಡಿ. ಎಲ್ಲಿ ನೋಡಿರ್ಬೋದು ನೀವು ತೆಂಗಿನಕಾಯಿ ಹೊಡೆಯೋದು ಅಂತೆಲ್ಲ ನೋಡಿರ್ಬೋದು. ಇದೆಲ್ಲ ವಿಜ್ಞಾನ. ವಿಜ್ಞಾನವನ್ನ ಕಲ್ತ್ರೆ ಅದಕ್ಕೆ ಇವತ್ತು ನೋಡಿ ಇಂದಿನ ಯುಗದಲ್ಲಿ ವಿಜ್ಞಾನ ಯಾರು ಗೊತ್ತಿರುತ್ತೋ ಹೊಡೀರಿ ಸರ್. ನೋಡಿ ಸರ್ಗೇನೋ ಅಂತ ಎಷ್ಟು ಖುಷಿಯಿಂದ ಹೊಡ್ಸ್ಕೊತಾ ಇದ್ದಾರೆ, ಆರಾಮಾಗಿ ಖುಷಿಯಿಂದ ಹತ್ತಾ ಇದ್ದಾರೆ. ನಿಮಗೆಲ್ಲ ಭಯ ಉಟ್ಕೊಂಡಿದೆ, ಹೌದಲ್ಲ, ಏನೋ ಆಗ್ತಾ ಇಲ್ವೇನೋ, ಅವ್ರಿಗೇನೋ ಮಾಡಿದ್ದಾರೆ ಏನೋ ಅಂತ. ಖಂಡಿತ ಏನೂ ಮಾಡಿಲ್ಲ ಅವ್ರಿಗೆ. ಆ ಮನೋಬಲ ಇರ್ಬೇಕು ಖಂಡಿತ ಮಕ್ಕಳೇ, ಮನೋಬಲ ಇರ್ಬೇಕು. ನನ್ಗೆ ಏನು ಕಟ್ಟುಕತೆ ಅಂತ ಹೇಳಿ ನೀವು ಅದನ್ನ ಧಿಕ್ಕರಿಸ್ಬೇಕು. ವಿಜ್ಞಾನ ನೀವು ಮನಸ್ಸಿನಲ್ಲಿ ಬೇರೂರ್ಬೇಕು. ನೋಡಿ, ಈಗ ಇಲ್ಲಿ ಅಕ್ಕಿ ತುಂಬಿರ್ತಕ್ಕಂಥ ಒಂದು ಪಾತ್ರೆ ತಗೊಂಡಿದ್ದಾರೆ. ಇದೆಲ್ಲ ನೋಡಿರ್ಬೋದು ನೀವು, ಅನೇಕ ಕಡೆ ನಡೆಯುತ್ತೆ. ಅದ್ರೊಳಗಡೆ ಚಾಕು ಹಾಕ್ಬಿಟ್ಟು ಚೊಂಬನ್ನ ಹಿಂಗ್ ಮೇಲೆ ಎತ್ತಾರೆ. ನೋಡಿ, ಖಾಲಿ ಚೊಂಬು ತೋರ್ತಾ ಇದ್ದಾರೆ, ಅಕ್ಕಿಯನ್ನ ಸುರಿದಿದ್ದಾರೆ. ಯಾರು ಬೇಕಾದ್ರೂ ಬಂದು ಪರೀಕ್ಷೆ ಮಾಡ್ಬೋದು, ಆದ್ರೆ ಅವರು ನಿಮ್ಮನ್ನ ಪರೀಕ್ಷೆ ಮಾಡೋದು ಬಿಡೋದಿಲ್ಲ. ದೂರ ಕುಳ್ಸಿರ್ತಾರೆ, ನಿಮ್ಮನ್ನ ಯಾರು ಹತ್ರಕ್ಕೆ ಸೇರ್ಸೋದಿಲ್ಲ. ಅವರ ಸಹಾಯಕರು ಮಾತ್ರ ಅದನ್ನ ಮಾಡ್ತಾ ಇರ್ತಾರೆ. ನೀವು ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಬೋದು. ನೋಡಿ, ಅಕ್ಕಿ ಅನ್ನ ಮಾಡ್ತಕ್ಕಂಥ ಅಕ್ಕಿಯನ್ನ ಆ ಒಂದು ಪಾತ್ರೆ ಸಿಕ್ಕಾಕೊಂಡು ಜೀವನನೇ ಕಳ್ಕೊತಾ ಇದ್ದಾರೆ. ಈ ಜೀವ ಕಳ್ಕೊಂಡು ಮಕ್ಕಳನ್ನ ಬಲಿ ಕೊಡ್ತಾ ಇದ್ದಾರೆ. ಎಷ್ಟೋ ಕಡೆ ದೊಡ್ಡವರು ಜೀವ ಕಳ್ಕೊಳ್ತಾ ಇದ್ದಾರೆ. ಆ ಚಾಕು ತುಂಬಿರ್ತಕ್ಕಂಥ ಹಾ ಇವ್ರ ಕೈಲಿ ಆಗತ್ತಾ ನೋಡೋಣ, ಸರ್ಕಾರ ಆಗತ್ತಾ? ಇವರೊಬ್ರು ಪವಾಡ ಪುರುಷನ, ಇವರೊಬ್ಬ ಮುತ್ಯಾನ, ಇವರೊಬ್ಬ ಡೋಂಗಿ ಬಾಬಾನ ಅಂತ ಗೊತ್ತಾಗತ್ತೆ. ನೋಡಿ, ಅಲ್ಲಿ ಒಳಗಡೆ ಇರ್ತಕ್ಕಂಥ ಚೊಂಬನ್ನ ಚಾಕು ಚುಚ್ಚಿ ಮೇಲೆ ಎತ್ತಾ ಇದ್ದಾರೆ ಈಗ. ನೋಡಿ, ಎತ್ತಿ ಸರ್ ನೋಡೋಣ, ಎತ್ತಿ ಸರ್. ನೋಡಿ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅವ್ರ ಕೈಲಿ ಆ ಒಂದು ಇದನ್ನೇ. ಈಗ ಸರ್ ಮಂತ್ರ ಹಾಕ್ತಾರೆ, ಮಂತ್ರ ಹಾಕಿ ಅವ್ರ ಕೈಲಿ ಕೊಡ್ತಾರೆ. ನೋಡಿ, ಅವ್ರ ಮೇಲೆ ಹೇಗೆ ಎತ್ತಾರೆ. ಏನ್ ಮಂತ್ರ, ಯಾವ ಮಂತ್ರ ಹಾಕ್ತಾ ಇದ್ದಾರೆ ನೋಡಿ. ನೀವು ಯಾರಾದ್ರೂ ನೀವು ಮಂತ್ರ ಹಾಕ್ಬೋದು, ಯಾವ ಮಂತ್ರ ಯಾರಿಂದಲೂ ಕಲಿಬೇಕಾದಿಲ್ಲ, ನೀವು ಮಂತ್ರ ಹಾಕ್ಬೋದು. ನೋಡಿ, ನಿಂಬೆ ಹಣ್ಣನ್ನೇ ತಗೊಂಡಿದ್ದಾರೆ. ನಿಂಬೆಹಣ್ಣು ನೋಡ್ರಿ ಎಂತ ಕೆಲಸ ಮಾಡುತ್ತೆ ಅಲ್ಲ ಸರ್. ಎಷ್ಟು ವಿಟಮಿನ್ ಸಿ ಇರ್ತಕ್ಕಂಥ ನಿಂಬೆಹಣ್ಣು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು. ಆಯುಧ ಪೂಜೆ ದಿನ ಸಾವಿರಾರು ನಿಂಬೆಹಣ್ಣು ನೋಡಿ, ನಿಂಬೆಹಣ್ಣು ಮಂತ್ರ ಹಾಕಿದ್ರೆ ಚೊಂಬು ಮೇಲಕ್ಕೆ ಬಂದಿದೆ.
ಎಂತ ಇದು ಸರ್, ಏನಿದು? ಆ ನಿಂಬೆಹಣ್ಣು ಎಂತ ಆರೋಗ್ಯಕ್ಕೆ ಒಳ್ಳೇದು. ಯಾಕ್ರಪ್ಪ ನಿಂಬೆಹಣ್ಣು ವೇಸ್ಟ್ ಮಾಡ್ತಾ ಇದ್ದೀರಿ? ಆ ನಿಂಬೆಹಣ್ಣು ದೇಹಕ್ಕೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಯಾಕೆ ಬೀಳ್ತು ನೋಡಿ, ಅಕ್ಕಿ ತುಂಬಿದಾರಲ್ಲ, ಅಕ್ಕಿ ಸಡಿಲವಾಗಿರುತ್ತೆ ಒಳಗಡೆ. ಚಾಕುನಲ್ಲಿ ಹಿಂಗ್ ಚುಚ್ತಾ ಇದ್ರೆ ಅಕ್ಕಿ ಏನಾಗುತ್ತೆ, ಒಂದ್ ಕಡೆ ಬರುತ್ತೆ, ಅಣುಗಳ ಎಲ್ಲ ಹತ್ರಕ್ಕೆ ಬರುತ್ತೆ ಅಕ್ಕಿಗಳು. ಅಣುಗಳು ಹತ್ರ ಬಂದಾಗ ಮಕ್ಕಳ ನೀವೆಲ್ಲ ನೋಡಿರ್ಬೋದು, ಅಣುಗಳು ಹತ್ರ ಬರ್ತಾ ಅನಿಲ ದ್ರವ ಆಗುತ್ತೆ, ದ್ರವ ಘನ ಆಗುತ್ತೆ, ಘನ ಬಂದಾಗ ಏನಾಗುತ್ತೆ, ಬಿಗಿಯಾಗಿ ಹಿಡ್ಕೊಳ್ಳುತ್ತೆ. ಅದೇ ರೀತಿ ನೋಡಿ, ಚಾಕುನಲ್ಲಿ ಚುಚ್ತಾ ಇದ್ದಾರೆ, ಅಕ್ಕಿ ಸಡಿಲಾಗಿರೋದೆಲ್ಲ ಹತ್ರ ಬರ್ತಾ ಇದೆ, ಹತ್ರ ಬಂದ ಬಿಗಿ ಆಗುತ್ತೆ. ಒಂದ್ಸಾರಿ ಚಾಕು ಚುಚ್ಬಿಟ್ಟು ಎತ್ತಿದ್ರೆ ಆ ಅಕ್ಕಿ ಚೊಂಬೆ ಮೇಲಕ್ಕೆ ಬರುತ್ತೆ, ಇನ್ನೇನಿಲ್ಲ ನೋಡಿ, ಅಷ್ಟೇನೆ. ನೋಡಿ ಚೊಂಬು ಜೊತೆಲಿ ಬರ್ತಾ ಇದೆ. ಯಾವ ಮ್ಯಾಜಿಕ್ ಇಲ್ಲ, ಪವಾಡ ಇಲ್ಲ ಮಕ್ಕಳ, ಇದು ವಿಜ್ಞಾನ. ತಗೊಳ್ಳಿ. ಹಾ ಕೊಡೋಣ, ಹಾಗೆ ಹಾಗೆ ಕೂತಿರ್ಬೇಕು ನೀವು, ಏನಾಗಲ್ಲ, ಹೆದರ್ಕೋಬೇಡಿ.
ಭಯ ಆಗುತ್ತೆ ಸರ್.
ಏನಾಗೋದಿಲ್ಲ, ನಾವಿದೀವಲ್ಲ, ಯಾಕೆ ಭಯ ಆಗತ್ತೆ? ಅದಕ್ಕೆ ಹೇಳೋದು, ಭಯ ಪುಕ್ಲಾಗಿರೋರ್ಗೆ ಮಾಡೋದು ಅದನ್ನ. ಯಾರು ಎದುರ್ಕೋತಾರೋ ಅವರು ನಿಜವಾಗ್ಲೂ ಪವಾಡಕ್ಕೊಳಗಾಗಿ ಮೋಸ ಹೋಗ್ತಾರೆ, ಪ್ರಾಣ ಕಳ್ಕೊತಾರೆ. ಧೈರ್ಯ ಬರ್ಲಿ ಅಂತ ನಿಮ್ಮ ಮುಂದೆ ಮಾಡ್ತಾ ಇರೋದು. ಧೈರ್ಯಂ ಸರ್ವತ್ರ ಸಾಧನ. ಧೈರ್ಯ ಇಲ್ಲದೆ ಹೋದ್ರೆ ನಮ್ಮ ಜೀವನದಲ್ಲಿ ಏನೂ ಸಾಧಿಸೋಕ್ ಆಗೋದಿಲ್ಲ. ಆ ಧೈರ್ಯ ನಿಮ್ಮನ್ನ ಕಳ್ಕುವಂಗ ಮಾಡಿ, ನಿಮ್ಮನ್ನ ಅಧೀರರನ್ನಾಗಿ ಮಾಡಿ ಇಂಥದ್ದೆಲ್ಲ ಮಾಡ್ತಾರೆ. ಇಂಥ ಯುವಕ ಎದುರ್ಕತಾ ಇದೆ ನೋಡಿ, ಹಾಗೇರು ಏನಾಗೋದಿಲ್ಲ, ಗೊತ್ತಾಯ್ತಾ? ಏನೂ ಆಗೋದಿಲ್ಲ ಅಂತ ಮಾಡೋದಕ್ಕೆ ಬಂದಿರೋದು. ನೋಡಿ, ಚಾಕು ತಗೊಂಡಿದ್ದಾರೆ, ಅರ್ಥವಾ ಚಾಕು. ಈಗ ಅವನನ್ನ ತಲೆಗೆ ಚುಚ್ತಾ ಇದ್ದಾರೆ, ಏನೂ ಆಗೋದಿಲ್ಲ, ಧೈರ್ಯವಾಗಿರು, ಏನೂ ಆಗೋದಿಲ್ಲ, ಗೊತ್ತಾಯ್ತಾ? ಏನೂ ಆಗೋದಿಲ್ಲ ಅಂತ ತೋರ್ಸೋದಕ್ಕೆ ನೀನ್ ಕರ್ಸಿರೋದು. ನಿನ್ನಂತ ಎದುರ್ಕೊಳ್ಳೋರೇ ಬರ್ಬೇಕು. ಯಾಕೆಂದ್ರೆ ಭಯ ಇದೆ ಈಗ ಅವನಿಗೆ, ಚಾಕು ನನ್ನ ತಲೆ ಒಳಗಡೆ ಹೊಟ್ಟೋಗುತ್ತೆ ಅಂತ. ಏನೂ ಆಗೋದಿಲ್ಲ, ಧೈರ್ಯವಾಗಿರು. ಆ ಬಟ್ಟೆ ಮುಚ್ಚಿದ್ರು ಏನೂ ಆಗೋದಿಲ್ಲ, ಬಟ್ಟೆ ಒಳಗಡೆನೂ ಏನೂ ಆಗೋದಿಲ್ಲ, ಧೈರ್ಯ ತಗೋ. ಹಾಗಾಗಿ ನೋಡಿ, ಈಗ ಅವನ ತಲೆಯ ಮೇಲೆ ಬಟ್ಟೆ ಹಾಕಿದ್ದಾರೆ, ಒಂದು ಚಾಕುವನ್ನ ಅವನ ತಲೆ ಒಳಗಡೆ ಚುಚ್ಚುತ್ತಾರೆ. ನಿನಗೇನು ಆಗೋದಿಲ್ಲ ಅಪ್ಪ, ಸತ್ಯವಾಗ್ಲೂ ಏನೂ ಆಗೋದಿಲ್ಲ ನಿನಗೆ, ಇದು ವಿಜ್ಞಾನ. ನೋಡಿ, ಚಾಕು ಚಾಕು ಚುಚ್ತಾ ಇದ್ದಾರೆ. ಕ್ಲಾಪ್ಸ್ ಹೊಡೀರಿ ಮಕ್ಳ. ಹಾ ನೋಡಿ, ಆರಾಮಾಗಿ ಕೂತಿದ್ದಾನೆ ಅವನು ಒಳಗಡೆ, ಹೌದಲ್ಲ? ಹಾ ನೋಡಿ, ಈಗ ಚಾಕು ಎಲ್ಲ ಒಳಗಡೆ ಹೊಟ್ಟೋಗ್ಬೇಕು, ಹೌದಲ್ಲ? ಹಾ ನೋಡಿ, ನಡುಗ್ತಾ ಇದ್ದಾನೆ, ಏನೋ ಆಗ್ಬಿಡ್ತೇನೆ, ಚಾಕು ಎಲ್ಲ ತಲೆ ಒಳಗಡೆ ಹೊಟ್ಟೈತಂತ. ಏನೂ ಆಗಿರೋದು ನೋಡಿ, ಎಲ್ಲ ಚಾಕು ತೆಗಿತಾ ಇದ್ದಾರೆ. ನೋಡೋಣ, ಅವ್ನ ತಲೆ ಒಳಗಡೆ ಹೊಟ್ಟೋಗಿದೆಯಾ, ರಕ್ತ ಬಂದಿದೆಯಾ ಅಂತ ಚೆಕ್ ಮಾಡೋಣ ಈಗ, ಹೌದಲ್ಲ? ಹಾ ನೋಡಿ, ಮಂತ್ರ ಹಾಕ್ತಾ ಇದ್ದಾರೆ. ಏನ್ ಮಂತ್ರ ಇಲ್ಲ, ಸುಮ್ನೆ ಅವೆಲ್ಲ ನಟನೆ, ಮಂತ್ರ ಹಾಕ್ದಂಗ್ ಮಾಡ್ತಾರೆ ಅಷ್ಟೇ, ಎಲ್ಲ ನಟನೆ. ಏನ್ ಆಯ್ತೇನೆಯ, ಎದುರ್ಕೊಂಡಿದ್ದಲ್ಲ, ಎದುರು ಆಗ್ಬಿಡುತ್ತ, ತಲೆ ಒಳಗೆ ಚಾಕು ಹೋಗಿದ್ಯಾ ನೋಡು, ಗಾಯ ಆಗ್ಬಿಟ್ಟಿದ್ಯಾ ಎಷ್ಟು
ಇಲ್ಲ ಸರ್, ಇದೊಂದು ಸೈನ್ಸ್, ಇದರ ಸತ್ಯ.
ನೋಡಿ. ಇದ್ರ ಸತ್ಯವನ್ನ ಹೇಳ್ತೀನಿ. ಆ ಬಟ್ಟೆ ಹಾಕೋದಕ್ ಮೊದ್ಲೇ ತಲೆ ತೋರ್ಸಿದ್ರಲ್ಲ, ಆ ಬಟ್ಟೆ ಒಳಗಡೆ ನೋಡಿ ಒಂದ್ ಸಿಂಬಿಯನ್ನ ಒಳಗಡೆ ಹಾಕಿದ್ರು ಬಟ್ಟೆನ, ಅದಕ್ಕೆ ನಿಜವಾಗಿ ಚುಚ್ಚು ಚಾಕು. ಆ ಚಾಕು ಅವ್ನ್ ಬುರುಡೆಗೆ ಹೋಗ್ಲಿಲ್ಲ, ಇದ್ರೊಳಗಡೆ ಓದದ್ದದು. ಹತ್ತಿ ಬಟ್ಟೆಯಿಂದ ಸುತ್ತಿರ್ತಾರೆ, ಚಾಕುವನ್ನು ಹೀಗೆ ಚುಚ್ಚಿದ್ರು.
ಹಾ ನೋಡಿ ಹೆಂಗ್ ಹಾಕೊಂಡಿರ್ತಾರೆ ಅಂತ. ನೋಡಿ, ಹಿಂಗ್ ಬಟ್ಟೆ ಹೊದಿಸ್ತಾರಲ್ಲ, ಒಳಗಡೆಯಿಂದ ತೆಗೆದು ಆ ಹತ್ತಿ ಅಥವಾ ಬಟ್ಟೆ ಸುತ್ತಿರ್ತಕ್ಕಂಥದ್ದನ್ನ ತಲೆ ಮೇಲೆ ಇಟ್ಬಿಟ್ಟಿರ್ತಾರೆ, ಬಟ್ಟೆ ಒಳಗಡೆನೆ ಇರುತ್ತೆ. ನೋಡಿ, ಕಣ್ಣಿದ್ರು ಮೋಸ ಹೋಗ್ತೀರಾ, ಕಿವಿ ಇದ್ರು ಕಿವುಡ್ರಾಗ್ತೀರಾ, ಬಾಯಿ ಇದ್ರು ಮೂಕ್ರಾಗ್ತೀರಾ. ಕಣ್ಣಂತ ಇರೋದು ನೋಡಿ, ಬಾಯಲ್ಲಿ ಮಾತಾಡಿ, ಕಿವಿಯಿಂದ ಕೇಳಿಸ್ಕೊಳ್ಳಿ, ಸತ್ಯವನ್ನ ತಿಳ್ಕೊಳ್ಳಿ. ಸತ್ಯ ಎಲ್ಲರಿಗೂ ಒಂದೇ. What is science? Science is search for truth. ಸತ್ಯಾನ್ವೇಷಣೆಯ ವಿಜ್ಞಾನ. ಹಾ ಆಮೇಲೆ ನೋಡಿ, ಇಂಥವ್ರು ಯಾರು ಕರೀತಾರೆ ಗೊತ್ತಾ? ಅವ್ರು ಅವ್ರ ಕಡೆಯವ್ರನ್ನೇ ಕರೆದು ಕೂರ್ಸ್ಕೊಂಡಿರ್ತಾರೆ, ಅವ್ರ ಕಡೆಯವ್ರನ್ನೇ ಕರೆದು ಕೂರ್ ಮಾಡಿಸ್ತಾರೆ. ಈಗ ನೀವು ನಾವು ನಮ್ ಕಡೆಯವರಲ್ಲಪ್ಪ, ಇವರು ಬೇರೆ ಕಡೆ ಬಂದಿರೋದು. ಹಾ ನೋಡಿ, ನಮ್ ಕಡೆಯವ್ರು ಬಂದಿರ್ತಾರೆ. ಈಗ ನೀವೇನಾದ್ರೂ ಬಂದು ಕೂತ್ಕೊಳ್ಳಿ ಬೇಕಾದ್ರೆ ಅದೇ ಚುಚ್ತಾರೆ. ಅವ್ನಿಗೆ ಯಾಕೆ ಭಯ ಆಯ್ತದೆ, ಎಲ್ಲ ನಡೀತಾ ಹೇಳ್ಕೊಟ್ಟಿದ್ರು ಸರ್, ಭಯ ಆಯ್ತದೆ ಅಂತ ಹೇಳಪ್ಪ ಅಂತ. ಖಂಡಿತ ಏನೂ ಆಗೋದಿಲ್ಲ. ಹಾಗಾಗಿ ವಿಜ್ಞಾನವನ್ನು ತಿಳ್ಕೋಬೇಕು. ಇಂಥ ವೈಜ್ಞಾನಿಕ ಪರಿಷತ್ತು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹಾ ಈಗ ನೋಡಿ, ನಿಮಗೆ ಬೂದಿ ಕೊಡ್ತಾ ಇದ್ದಾರೆ ಸರ್. ಈಗ ಆ ಬೂದಿ ಹೇಗ್ ಬರುತ್ತೆ ಒಳಗಡೆಯಿಂದ, ಇದು ಸತ್ಯ ತಿಳ್ಕೊಬೇಕು ನಿಮ್ಗೆ. ನೋಡಿ, ಒಳಗ್ ಚೊಂಬಿನಲ್ಲಿ ತೆಗೆದು ಕೊಡ್ತಾರೆ ಹೀಗೆ ಬೂದಿನ, ಬರಿಗೈನಲ್ಲಿ ಬೂದಿ ಕೊಡ್ತಾರೆ. ನೋಡಿ, ಒಳಗಡೆ ಚೊಂಬಿದೆ, ಚೊಂಬಿನಲ್ಲಿ ಬೂದಿ ತೆಗಿತಾ ಇದ್ದಾರೆ. ನೋಡಿ, ಎಷ್ಟೊಂದು ಇಲ್ಲಿರೋ ಸಾವಿರಾರು ಜನಕ್ಕೆ ಬೂದಿಯನ್ನ ಕೊಡ್ಬೋದು, ಹೌದಲ್ಲ? ಯಾಕೆ ಬೂದಿನೇ ಕೊಡ್ತಾರೆ? ನಮ್ಮ ಯಾದಗಿರಿನಲ್ಲಿ ಬಡವ್ರ ಬಗ್ಗೆ ಇಲ್ಲ, ಅವ್ರಿಗೆಲ್ಲ ಅಕ್ಕಿ ಬೆಳೆ ಕೊಡ್ಲಿ ನೋಡೋಣ, ಬಟ್ಟೆ ಕೊಡ್ಲಿ, ವಸ್ತ್ರನ ಕೊಡ್ತಾರ? ಕೊಡೋದಿಲ್ಲ, ಬೂದಿ ಕೊಡ್ತಾರೆ. ಯಾಕೆ ಬೂದಿ ಏನು ಉಪಯೋಗ ಇಲ್ವಲ್ಲ ಯಾರಿಗೂ, ಅದಕ್ಕೆ ಬೂದಿ ಕೊಡ್ತಾರೆ. ಅದಕ್ಕೆ ನಾವು ಬೂದಿಯನ್ನು ನಂಬ್ಕೊಂಡು ತಲೆಗೆ ಹಚ್ಕೊಂಡು ಬರ್ತಾ ಇರ್ತೀವಿ, ಹಣೆಗೆ ಹಚ್ಕೊಂಡು. ನೋಡಿ, ಬೂದಿ ಎಷ್ಟು ಬರುತ್ತೆ, ಎಷ್ಟು ಸಾವಿರ ಜನಕ್ಕೆ ಬೂದಿ ಕೊಡ್ಬೋದು. ನೀವೆಲ್ಲ ಖಾಲಿ ಚೊಂಬು ಅಂತ ಅನ್ಕೊಂಡಿದ್ರಿ, ಆದ್ರೆ ಬೂದಿ ಇರುತ್ತೆ. ಒಂದು ಬೂದಿಯನ್ನ, ಒಂದು ಬೂದಿ ಉಂಡೆಯನ್ನ ಸಾವಿರ ಜನರಿಗೆ ಕೊಡ್ಬೋದು. ಅಕ್ಕಿ ಗಂಜಿಯಲ್ಲಿ ವಿಭೂತಿ ಪುಡಿಯನ್ನ ಹಾಕಿ ಒಳಗಡೆ ಪುಡಿ ಮಾಡಿ ಒಳಗಡೆ ಹಾಕಿರ್ತಾರೆ. ಒಂದು ಪುಡಿಯನ್ನ ಆ ರೀತಿ ಕೈಲಿ ಪುಡಿ ಮಾಡ್ತಾ ಪುಡಿ ಮಾಡ್ತಾ ಇದ್ರೆ ನೋಡಿ ಎಷ್ಟೊಂದು ಬೂದಿ ಬರ್ತಾ ಇರುತ್ತೆ. ಇದೆಲ್ಲ ವಿಜ್ಞಾನ ಹೇಳ್ಕೊಡುತ್ತೆ. ಅತ್-, ಹೆಚ್ಚು ಇರ್ತಕ್ಕಂಥ ವಸ್ತುಗಳನ್ನ ಅತ್ಯಂತ ಕಡಿಮೆ ಜಾಗದಲ್ಲಿ ಇಟ್ಕೋಬಹುದು, ಉಂಡೆಗಳನ್ನ ಮಾಡಿ ಇಟ್ಕೋಬಹುದು. ನೋಡಿ, ವಿಭೂತಿ ಕೊಡೋದು ಹೀಗೆ. ಅವ್ರು ನೋಡಿರ್ಬೋದು, ಜುಬ್ಬದಲ್ಲೋ ತಲೆನಲ್ಲೋ ಕೂದಲ್ನಲ್ಲೋ ಎಲ್ಲೋ ಇಟ್ಕೊಂಡಿರ್ತಾರೆ. ಅದನ್ನ ನಿಮ್ ಕಾಳ್ನಾಗೆ ಕೈಗೆ ತಗೋತಾರೆ, ಅದನ್ನ ಈಗ ಪುಡಿ ಮಾಡ್ತಾ ಇದ್ರೆ ಬೂದಿ ಬರುತ್ತೆ ಹೀಗೆ. ನೋಡಿ, ಆ ಇದ್ರೊಳಗಡೆ ಇನ್ನೂ ಇರುತ್ತೆ, ಇನ್ನೂ ಬರ್ತಾ ಇರುತ್ತೆ. ನೀವು ಸಾವಿರಾರು ಜನ ಬರ್ತಾ ಇದ್ರು ಕೈಯಾಗಿ ತೆಗಿತಾ ಇರ್ತಾರೆ ಬೂದಿನ. ನೋಡಿ, ನಿಮ್ಗೆ ಅನ್ಸ್ಬೋದು ಇಷ್ಟು ಬೂದಿ ಆ ಚೊಂಬೊಳಗಡೆ ಹೆಂಗ್ ತುಂಬಿರ್ಬೋದು ಅಂತ. ಖಂಡಿತ ತುಂಬತ್ತೆ. ಇದಕ್ಕೆ ವಿಜ್ಞಾನ ಹೇಳುತ್ತೆ. ಅದಕ್ಕೆ ಹೇಳೋದು, ಮಕ್ಕಳಿಗೆ ವಿಜ್ಞಾನವನ್ನ ಕಲಿಸಿ ವೈಜ್ಞಾನಿಕೆಯನ್ನ ಬೆಳೆಸ್ಕೊಳ್ಳಿ, ಮಕ್ಕಳೇ ವಿಜ್ಞಾನ ಕಲೀರಿ. ನೋಡಿ, ಒಳಗಡೆ ಖಾಲಿ ಇನ್ನೂ ಬರುತ್ತೆ. ನೋಡಿ, ಸರ್ ಕೈ ಹಾಕ್ತಾರೆ, ಇನ್ನೂ ಬರ್ತಾ ಇರುತ್ತೆ. ಆ ರೀತಿ ಇಟ್ಕೊಂಡಿರ್ತಾರೆ. ಆಗ್ಬಾರ್ದು ಮಕ್ಕಳೇ, ಸತ್ಯವನ್ನ ತಿಳ್ಕೋಬೇಕು. ವಿಜ್ಞಾನಕ್ಕೆ, ವಿಜ್ಞಾನಕ್ಕೆ, ವಿಜ್ಞಾನ ವೈಜ್ಞಾನಿಕ ಪರಿಷತ್ತಿಗೆ, ವಿಜ್ಞಾನಕ್ಕೆ ಗೆಲುವಾಗಲಿ ಅಂತ ಹೇಳ್ಬೇಕು ಮಕ್ಕಳೇ. ವಿಜ್ಞಾನಕ್ಕೆ, ವಿಜ್ಞಾನ ಎಂದೆಂದಿಗೂ ಸತ್ಯ, ಎಂದೆಂದಿಗೂ ಸತ್ಯ. ವಿ- ಆ, ಕುವೆಂಪುರವರ.